ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಅಂತಲೇ ಕರೆಯಲ್ಪಡುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ನಾನ್ನೂರ ಮೂವತ್ತೊಂದನೇ ಜನ್ಮದಿನೋತ್ಸವ ಅಂದರೆ ವರ್ಧಂತಿ ಮಹೋತ್ಸವ ಆರಂಭವಾಗಿದೆ. ಇದೇ ಫೆಬ್ರವರಿ ಹದಿನೆಂಟರಿಂದ ಫೆಬ್ರವರಿ ಇಪ್ಪತ್ನಾಲ್ಕರವರೆಗೆ ಏಳು ದಿನಗಳ ಕಾಲ ಈ ಮಹೋತ್ಸವ ನಡೆಯಲಿದೆ. ಈ ವರ್ಷ ರಾಯರ ನಾನ್ನೂರ ಮೂವತ್ತೊಂದನೇ ವರ್ಧಂತಿ ಹುಟ್ಟುಹಬ್ಬ ಮತ್ತು ನಾನ್ನೂರೈದನೇ ಪಟ್ಟಾಭಿಷೇಕದ ಮಹೋತ್ಸವವನ್ನು ಆಚರಿಸಲಾಗ್ತಿದೆ. ಸಾವಿರದ ಆರುನೂರ ಇಪ್ಪತ್ತೊಂದರಲ್ಲಿ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಿತೀಯದಂದು Shri Venkatanatharu ಸನ್ಯಾಸತ್ವ ಸ್ವೀಕರಿಸಿ ಮಧ್ವ ಮಹಾಸಂಸ್ಥಾನದ ಪೀಠಕ್ಕೆ ಏರಿ ಶ್ರೀ ಗುರು ರಾಘವೇಂದ್ರ ಎಂಬ ಹೆಸರನ್ನು ಪಡೆದ ಈ ಪವಿತ್ರ ಗಳಿಗೆಯ ನೆನಪಿಗಾಗಿ ಈ ಉತ್ಸವ ನಡೆಸಲಾಗುತ್ತೆ. ಈ ಏಳು ದಿನಗಳ ಕಾಲ ರಾಯರ ಅನುಗ್ರಹ ಪಡೆಯಲು ಶುಭ ದಿನ ಅಂತಲೇ ಹೇಳಬಹುದು. ಈ ವರ್ಧಂತಿ ಮಹೋತ್ಸವದ ಏಳು ದಿನಗಳು ಮುಂಜಾನೆಯೇ ಎದ್ದು ರಾಯರಿಗೆ ಹೂ ಮತ್ತು ನೈವೇದ್ಯವನ್ನು ಸಮರ್ಪಿಸಿ ರಾಯರಿಗೆ ಅತ್ಯಂತ ಪ್ರಿಯವಾದ ತುಳಸಿ ದಳಗಳಿಂದ ಅರ್ಚನೆ ಮಾಡಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎಂಬ ಶ್ಲೋಕವನ್ನು ನೂರ ಎಂಟು ಬಾರಿ ಜಪಿಸಿ ರಾಯರ ಕೃಪೆಗೆ ಪಾತ್ರರಾಗಿ. ಒಂದು ವೇಳೆ ನಿಮಗೆ ಈ ಏಳು ದಿನಗಳು ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಚಿಂತಿಸಬೇಡಿ. ಫೆಬ್ರವರಿ ಇಪ್ಪತ್ನಾಲ್ಕು ಮಂಗಳವಾರ ರಾಯರ ಜನ್ಮದಿನದಂದು ಭಕ್ತಿಯಿಂದ ಪೂಜೆ ಸಲ್ಲಿಸಿ ರಾಯರ ಕೃಪೆಗೆ ಪಾತ್ರರಾಗಬಹುದು. ನಿಮ್ಮ ಎಲ್ಲ ಕಷ್ಟಗಳು ದೂರಾಗಿ ಇಷ್ಟಾರ್ಥಗಳು ನೆರವೇರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.